ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉತ್ತಮವಾದ ಸೇವೆ ಹಾಗೂ ಅನೇಕ ರೀತಿಯ ರೋಗಿಗಳಿಗೆ ಬೇಕಾಗುವ ಔಷಧಿಗಳು ಆಸ್ಪತ್ರೆಯಲ್ಲಿ ಸಿಗುತ್ತಿವೆ. ಆಸ್ಪತ್ರೆ ಈಗ ಸಾರ್ವಜನಿಕರಿಗೆ ಇಷ್ಟ ಆಗುವಂತ ಒಂದು ಹಂತಕ್ಕೆ ಬಂದಿದೆ ಎನ್ನುತ್ತಾರೆ ಮಹಿಳೆಯರು. ಹಾಗೂ ಇಂದಿನ ದಿನಗಳಿಗೆ ಹೋಲಿಸಿದರೆ ಈಗ ಆಸ್ಪತ್ರೆಯು ಬೇರೆ ಬೇರೆ ಜಿಲ್ಲೆ ಆಸ್ಪತ್ರೆಗಳಿಗೆ ಪದೇ ಪದೇ ಹೋಗುವುದು ತಪ್ಪಿದಂತಾಗಿದೆ. ಕಾರಣ, ಆಸ್ಪತ್ರೆಗೆ ಬರುವಂತಹ ಗರ್ಭಿಣಿ ಸ್ತ್ರೀಯರಿಗೆ ಸಿಜರಿನ್ ಹಾಗೂ ಇನ್ನಿತರ ಶಸ್ತ್ರಚಿಕಿತ್ಸೆಗಳನ್ನ ಹಾಗೂ ಸಮಸ್ಯೆಗಳನ್ನ ಕೂಡ್ಲಿಗಿ ಆಸ್ಪತ್ರೆಯಲ್ಲಿಯೇ ಉತ್ತಮವಾಗಿ ನೋಡುತ್ತಿದ್ದು, ಸಾರ್ವಜನಿಕರು ಮಾನ್ಯ ಶಾಸಕರು ಹಾಗೂ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಸಾರ್ವಜನಿಕರು ಉತ್ತಮ ಸ್ಥಿತಿಗೆ ತರಲಿಕ್ಕೆ ಇನ್ನೂ ಕೆಲವರು ಸ್ಪೆಷಾಲಿಟಿ ಡಾಕ್ಟರ್ಗಳು ಹಾಗೂ ಸಿಟಿ ಸ್ಕ್ಯಾನ್, MRI, ಭ್ರೂಣ ಸ್ಕ್ಯಾನ್ ಮಾಡುವಂತಹ ಉಪ ಸಲಕರಣೆಗಳು ನಮ್ಮ ಕೂಡ್ಲಿಗಿಯ ಆಸ್ಪತ್ರೆಯಲ್ಲಿದ್ದರೆ ಜಿಲ್ಲಾ ಮಟ್ಟದ ಆಸ್ಪತ್ರೆಗಳಿಗೆ ಹೋಗುವುದು ತೊಂದರೆ ತಪ್ಪುತ್ತದೆ ಎನ್ನುತ್ತಾರೆ ಸಾರ್ವಜನಿಕರು.
ಊರು?
ಮರ್ಬನಹಳ್ಳಿ.
ಹೌದಾ? ಏನು ಹೆರಿಗೆ ಆಗೈತೇನಮ್ಮ?
ಹ್ಞೂ, ತಂಗಿ ಮಗಳು.
ಈಗ ಹಾಸ್ಪಿಟ್ಲಾಗೆಲ್ಲ ಚೆನ್ನಾಗೈತೇನಮ್ಮ?
ಹ್ಞೂ, ಚೆನ್ನಾಗೈತೆ.
ಹ್ಞೂ, ಏನೇನು ಮಾಡ್ತಾರಮ್ಮ ಈಗ?
ಹ್ಞೂ, ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಣ್ಣ. ಹೆರಿಗೆ ಮಾಡ್ಸ್ಕೊಂತಾರ.
ಹ್ಞೂ.
ಮತ್ತು ಹಂಗೆ ಪ್ರಾಬ್ಲಮ್ ಇದ್ದರೆ ಸಿಜರಿಂಗ್ ಮಾಡ್ತಾರೆ.
ಹಾಂ, ಸಿಜರಿನ್ ಇಲ್ಲೇ ಮಾಡ್ತಾರೆ ಈಗ.
ಎಲ್ಲ ಎಲ್ಲ ವ್ಯವಸ್ಥೆ ಐತಿ.
ಮೊದಲಿಗೆ?
ಮೊದ್ಲಿಗೆ ಎಲ್ಲಣ್ಣ ಬ್ಲಡ್ ಸಿಕ್ಕರೆ ಅದು ಸಿಗ್ತಿದ್ದಿಲ್ಲ, ಒಂದು ಸಿಕ್ಕರೆ ಒಂದು ಸಿಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ದಡಕ್ಕೆ ನಾವು ಅಲ್ಲಿಗೆ ಹೋಗ್ರಿ, ಬಳ್ಳಾರಿಗೆ ಹೋಗ್ರಿ, ಹೊಸ್ಪೇಟೆಗೆ ಹೋಗ್ರಿ, ಕೊಪ್ಪಳ ಹೋಗ್ರಿ ಅಂತ ಹೇಳಾರು ಮೊದಲಿಗೆಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಮೊದಲಿಗೆಲ್ಲ. ಹ್ಞೂ ಹ್ಞೂ
ಇವಾಗ ಪರವಾಗಿಲ್ಲ ಅಣ್ಣ, ಹಾಸ್ಪಿಟ್ಲಿಗೆ ಚೆನ್ನಾಗಿ ನೋಡ್ಕೊಂತಾರೆ.
ಕೂಡ್ಲಿಗಿ ಹಾಸ್ಪಿಟ್ಲು ಭಾಳ ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ ಹ್ಞೂ ಎಲ್ಲ ಗರ್ಭಿಣಿ ಹೆಣ್ಮಕ್ಳಿಗೆಲ್ಲ ಊಟ ಗೀಟ ಎಲ್ಲ ಚೆನ್ನಾಗಿ ಕೊಡ್ತಾರೆ?
ಹ್ಞೂ, ಕೊಡ್ತಾರೆ.
ಬಾತ್ರೂಮ್ ಗೀತ್ರೂಮ್ ಎಲ್ಲ ಚೆನ್ನಾಗಿರುತ್ತಾ?
ಹ್ಞೂ, ಚೆನ್ನಾಗೈತೆ.
ಹೌದಾ? ಏನು ವಾಸನೆ ಗೀಸ್ನೆ ಏನಿಲ್ಲ ಈಗ?
ಇಲ್ಲ ಇಲ್ಲ ಇಲ್ಲ.
ಹ್ಞೂ. ಈ ಸಾರ್ವಜನಿಕರು ನೀವು ಸಹ ಅಡಿಕೆ ಲೆಕ್ಕ ಅಲ್ಲಿ ಇಲ್ಲಿ ಉಗುಳೋರು ಏನೇನು ಇರ್ತಾರಲ್ಲಮ್ಮ, ನೀವೆಲ್ಲ ಹೇಳ್ಬೇಕಂತಾಗೆಲ್ಲ.
ಹ್ಞೂ, ಹ್ಞೂ, ಉಗುಳ್ಬಾರ್ದಣ್ಣ.
ಹ್ಞೂ ಹ್ಞೂ
ನಾವು ಗಬ್ಬಟ ಮಾಡಿದ್ರೆ ಮತ್ತೆ ಹೆಂಗೆ?
ಹ್ಞೂ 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 ಯಾವ ಊರಮ್ಮ ನಿಮ್ಮದು?
ಮರ್ಬನಹಳ್ಳಿ.
ಎಷ್ಟು ದಿನ ಆಯ್ತು ಈಗ?
ಇವತ್ತು 3 ದಿನ ಅಣ್ಣ ಹೋಗ್ಬೇಕಿತ್ತ.
ಹ್ಞೂ ಹ್ಞೂ
ಆಯಮ್ಗೆ ಬ್ಲಡ್ ಹಾಕಿದ್ರ, ಅದಕ್ಕೆ ನಾಳೆ ಹೋಗೋರಂತ ಇಲ್ಲೇ ಉಳ್ಸ್ಕೊಂಡ್.
ಹ್ಞೂ ಹ್ಞೂ ಹೌದ್ರಾ?
ಹ್ಞೂ
ಒಳ್ಳೆ ಎಲ್ಲ ಡಾಕ್ಟ್ರುಗಳೆಲ್ಲ ಟೈಮ್ ಟು ಟೈಮ್ ನೋಡ್ಕೊತಾರೆ, ಗುಳಿಗೆ ಎಲ್ಲ ಕೊಡ್ತಾರೆ.
ಹ್ಞೂ, ನೋಡ್ಕೊಂತಾರೆ, ಬರ್ತಾರೆ. ಹ್ಞೂ, ಕೊಡ್ತಾರೆ, ಗುಳಿಗೆ ಕೊಡ್ತಾರೆ, ಟಾನಿಕ್ ಕೊಡ್ತಾರೆ, ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ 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 ಎಲ್ಲ ಬೆಡ್ ಗಿಡ್ಡು ಎಲ್ಲ ಹೊಸವು ಹಾಕ್ತಾರಲ್ಲ, ಎಲ್ಲ ಕ್ಲೀನಾಗೆಲ್ಲ ಇರುತ್ತೆ.
ಹ್ಞೂ, ಹಾಕ್ತಾರೆ. ಹ್ಞೂ, ಕ್ಲೀನಾಗೆಲ್ಲ ಐತೆ.
ಹ್ಞೂ. ಯಾವ ಊರಮ್ಮ ನಿಮ್ಮದು?
ಅಗ್ದಾಳು.
ಹೆಗ್ಡಾಳು. ಹಾಂ ಹಾಂ. ಏನು ಬಂದಿದ್ರಮ್ಮ ನೀವು ಹಾಸ್ಪಿಟ್ಲ್?
ನನ್ನ ಮೊಮ್ಮಗಳು ಹೆರಿಗೆ ಬಂದಿದ್ದು, ಸಿಜರಿಂಗ್ ಆಗೈತೆ.
ಹೌದಾ? ಸಿಜರಿನ್ ಮಾಡಿದ್ರ? ಇಲ್ಲೇ ಮಾಡಿದ್ರಾ?
ಇಲ್ಲ ಮ್ಯಾಮ್.
ಹ್ಞೂ ಹ್ಞೂ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ?
ಎಲ್ಲ ಚೆನ್ನಾಗಿ ನೋಡಿ, ಎಲ್ಲ ಚೆನ್ನಾಗಿ ನೋಡಿದ್ರು.
ಹ್ಞೂ ಹ್ಞೂ
ಡೋಸು ಟೈಮ್ ಟೈಮಿಗೆ ಗ್ಲುಕೋಸ್ ಹಾಕಿದ್ರು, ಸೂಜಿ ಮಾಡಿದ್ರು, ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಮತ್ತು ಇವತ್ತು ತಲೆ ನೋಯ್ತೈತೆ ಅನ್ನತ್ತಿಗೆ ಮತ್ತೆ ತಲೆನ್ಗೆ ಇದು ಬಾಟ್ಲಿ ಹಾಕಿ ಹೋದ್ರು, ಟ್ಯೂಬ್ ಹಾಕಿದ್ರು, ತಲೆನ ಗುಳ್ಗೆ ಕೊಟ್ಟರು.
ಹ್ಞೂ ಹ್ಞೂ
ಆರಾಮದಾಳೆ ಇವಾಗ.
ಹ್ಞೂ
ಬಾತ್ರೂಮ್ ಕೂಡ ಬೇಸೈತಿ, ಊಟ ಬೇಯ್ಸಿ ಕೊಡ್ತಾರೆ, ಎಲ್ಲ ಬೇಸೈತಿ.
ಹ್ಞೂ ಹ್ಞೂ
ಅವಾಗಿನಂಗಿಲ್ಲ ಇವಾಗ.
ಹ್ಞೂ ಕೂಡ್ಲಿಗಿ ಆಸ್ಪತ್ರೆ ಮೊದಲಿಗೆ ಹೆಂಗಿರ್ತಿತ್ತು?
ಕೂಡ್ಲಿಗಿ ಆಸ್ಪತ್ರೆ ಮೊದ್ಲಾಗ ಭಾರಿ ಗಬ್ಬಾಟ, ಒಳಕ್ಕೆ ಹೋಗಂಗಿಲ್ಲ, ಬಾತ್ರೂಮ್ನಾಗ ಹೋಗಂಗಿದ್ರು.
ಹ್ಞೂ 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 ಇವಾಗೆಲ್ಲ ಭಾಳ ಚೆನ್ನಾಗಿ.
ಇವಾಗ ಬೇಸೈತಿ.
ಹ್ಞೂ, ಎಲ್ಲ ಹೊಸ ಹೊಸ ಪರ್ದೆ.
ಎಲ್ಲ ಹೊಸದಾಗೈತಿ, ಪರ್ವಾಗಿಲ್ಲ, ಹಾಕಿ ಹಾಕಿ ಚೇಂಜ್ ಆಗೈತಿ.
ಹ್ಞೂ ಹೌದಾ? MLA ಬಂದಾಗಲಿಂದ
MLA ಬಂದಾಗಲಿದ್ದ ಚೇಂಜ್ ಮಾಡ್ಯಾರ.
ಹ್ಞೂ ಹ್ಞೂ. MLAರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ?
ಇನ್ನೂ ಒಂದು.
ಯಾವಾಗ ಬಿಡ್ರಿ?
ಏನು ತೀರ್ಮಾನ ಆಗತ್ತೆ?
ಇಲ್ಲ.